ಗೈಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತಿರೋದು ನಮ್ಮ ರೂಮಿಂದ. ಫ್ರೆಂಡ್ ಬಂದಿದ್ದ ಕಲ್ಲ, ಇಲ್ಲಿ ನೋಡಿ, ಇಲ್ಲಿ
ಲೋ ಮಚ್ಚ, ಕಾಣೋದಿಲ್ಲ ಅದ್ರಲ್ಲಿ ಎಕರೆ ತೋರಿಸಿದ್ರೆ.
ಕಾಣೋದಿಲ್ವಾ? ನೀನ್ ಮಕ ಮುಚ್ಚ. ನೋಡಿಲಿ, ಫುಲ್ ಡ್ರೈ ಮಾಡಿ ನಿಲ್ಸೀನಿ. ಅಷ್ಟು ಲೀಕ್ ಆಗ್ತಿತ್ತಲ್ಲ petrol, full dry. Night fly by ಕೊಟ್ಟೆ. ಹಿಂಗೆ ಹೆಂಗಿರು ಕಲೆ ಬೈಲಿ, ನಂಗೊಂದು ಡೌಟು ಕಲೆ, ಇದಕ್ಕೆ ಏನಂತಾರೆ ಕಲೆ?
ಏನ್ ಲೀಕ್ ಆಗ್ತದೆ ಪೆಟ್ರೋಲ್?
ಇದಕ್ಕೆ ಇದಕ್ಕೆ ಇದು ಫುಲ್ ಸೆಟ್ಟಿಗೆ ಇದಕ್ಕೆ ಪೆಟ್ರೋಲ್ ಟಾಪಾ?
ಪೆಟ್ರೋಲ್ ಟಾಪ್.
ಇದನ್ನ ಚೇಂಜ್ ಮಾಡ್ಬೇಕು ಮಚ್ಚ.
ಹ್ಮ್, ಇದು ಇಲ್ಲಿಂದ ಬರ್ತಾ ಇದೆ ನಿಂಗೆ ಪೆಟ್ರೋಲ್.
ಈ ಟಾಪಿಂದ ಬರ್ತದೆ.
ಯಾವ ಟಾಪಿಂದ?
ಇಲ್ಲಿ ಲೀಕ್ ಆಗಿದೆ ಆಯ್ತಾ?
ಹಾ ಹಾ ಹಾ
ಇದ್ರದ್ದು ವಾಷರ್ ಇರುತ್ತಲ್ಲ ಎರಡು, ಒಂದು ವಾಷರ್ ನಿಗರ್ಕೊಂಡಿದೆ. ವಾಷರ್ ಇರೋದಕ್ಕೆ ಪೆಟ್ರೋಲ್ ಆಯಿಲ್ ಎರಡು ಬರ್ತದೆ. ಪೆಟ್ರೋಲ್ ಡ್ರೈ ಆಗ್ತದೆ, ಆಯಿಲ್ ಮಾತ್ರ ಇಲ್ಲಿ ಬಿದ್ದು ಇಲ್ಲಿ ಬಿದ್ದು ಇಲ್ಲಿ ಇದಾಗ್ತದೆ.
ಹಾ ಊರ್ ಬಾಕ್ಲಾಗ್ತೈತೆ.
ಅದಕ್ಕೋಸ್ಕರ ಚೇಂಜ್ ಮಾಡ್ಬೇಕು. ಅದಕ್ಕೋಸ್ಕರ ಫುಲ್ ಡ್ರೈ ಮಾಡಿ ನಿಲ್ಸ್ಬಿಟ್ಟು ಯಾಕೆ ಸುಮ್ಮನೆ ಹೋತೆ ಅಂತ. ಬೆಸ್ಟ್ ಅಲ್ವಾ?
ಪೆಟ್ರೋಲ್ ಟಾಪ್ ತಗೊಂಬ ಹೊಸದು.
ತರ್ತೀನಿ, ಓಟಿ ಆಗ್ಲಿ ಅಂತ ಕಾಯ್ತಾ ಇದೀನಿ ಅದಕ್ಕೋಸ್ಕರ. ವಾಸೆ ಮಾಡಿಲ್ಲ ಕಣೋ, ಇಲ್ಲಿ ಧೂಳು ಹೆವಿ ಧೂಳು ಕಲೆ. ಮಜಾ ಕೇಳೋ, ಇಲ್ಲಿ ಇದು ಆರ್ಡ್ರ್ ಮಾಡಿದೀನಿ. ಏನ್ ಹೇಳು, ಇದಕ್ಕೆ ಮುತ್ತಿವಲ್ಲ ಕವರು, ಇನ್ನೂರ ಐವತ್ತು ರೂಪಾಯಿ. ನನ್ ಕೈಲಿ ಕೊಡಕ್ಕಾಗ್ದಿಲ್ಲ, ಮೂರ್ ದಿನ ಕಾಯಿಸಿ ವಾಪಸ್ ಕಳ್ಸೀನಿ. ಅದಕ್ಕೆ ಇದು ಇಷ್ಟು ಧೂಳ ಇರೋದು. ಇದೆಲ್ಲ ಡೈಲಿ ವ್ಲಾಗಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಏನ್ ಆರ್ ಎಕ್ಸ್ ಮೇಂಟೈನ್ ಮಾಡ್ತೀಯ, ಏನ್ ಮಾಡ್ತೀಯ ಗೊತ್ತಾಗ್ತಿಲ್ಲ ಅಂತ. ಗೈಸ್, ಹೆಂಗೆ ಗೊತ್ತಾ, ನಮ್ಮ ಹತ್ರ ಇರೋ ಗಾಡಿಗಳು ನಮ್ಮ ಬಜೆಟ್ ಅಲ್ಲಿ ಮೇಂಟೈನ್ ಆಗ್ತಿರುತ್ತೆ.
ನಮ್ದು ನಮ್ಮ ಹತ್ರ ಗಾಡಿಗಳು ನಮ್ಮ ಹತ್ರನೇ ಮೇಂಟೈನ್ ಆಗ್ತದೆ.
ಹಾ, ಇವ್ ಇವನ್ ಹೆಂಗೆ ಗೊತ್ತಾ, ಇವನು ಇವನ್ ಮನೇಲಿ ನಾನು ತುಂಬಾ ವಿಡಿಯೋ ಮಾಡಿದೀನಿ, ಆದ್ರೆ ತುಂಬಾ ಸಲ ತೋರ್ಸಿಲ್ಲ ಅನ್ಸುತ್ತೆ. ಒಂದ್ಸಲಿ ಹೆಡ್ ಚೇಂಜ್ ಮಾಡಿದ್ವು ನಾನು ಇವನೇ, ಇವನೇ ಮೆಕ್ಯಾನಿಕ್ಕು, ನಾನೇ ಹೆಲ್ಪರು. ಇನ್ ಕಿಶೋರ್ದು ಗಾಡಿ ರೆಡಿ ಇತ್ತು, ಅದೆಲ್ಲ ರೆಡಿ ಆಯ್ತು. ಅದಾದ್ಮೇಲೆ ಇನ್ನೊಂದ್ಸಲಿ ಏನೋ ರೆಡಿ ಮಾಡಿದ್ವಲ್ಲ ಕಲೆ, ಬೇಜಾನ್ ಮಾಡಿದೀವಿ. ಒಂದ್ ಸೈಲೆನ್ಸರ್ ಇಂದ ಹಿಡಿದು ಎಲ್ಲಾನು ಮಾಡಿದೀವಿ.
ಒಂದಲ್ಲ, ಸೈಲೆನ್ಸರಿಂದ ಹಿಡಿದು ಇಂಜಿನ್ ಬೋರ್ ಎಲ್ಲಾನು
ಮೈನ್ ಟಾಪಿಕ್ ಮರ್ತೋಯ್ತು ಅನ್ಕೊಳ್ಳಿ. ಸೊ ಹಂಗಾಗಿ ಇವನ ಹತ್ರ ಟೂಲ್ಸ್ ಎಲ್ಲ ಇದೆ, ಎಲ್ಲದನ್ನು ಬಿತ್ತಾನೆ. ಇಂಜಿನ್ನೇ ಬಿಚ್ಚಿ ಕೂರಿಸ್ತಾನೆ ಇವನು. ಇನ್ನೇನ್ ಹೇಳೋದಿಲ್ಲ ಇವಳಿಗೆ.
ಹೇಳ್ತಿರ್ಲಿಲ್ಲ.
ಅಣ್ಣ ಇರ್ಬೇಕು. ಒಂದೊಂದ್ಸಲಿ ನಾನೇನು ಬಾಂಡ್ಲಿ ಗಿಂಡ್ಲಿ ಆದ್ನ ಅನ್ಸ್ಬಿಡುತ್ತೆ. ಜುಟ್ ಕಟ್ತಾಗಿಂದ ಸ್ವಲ್ಪ ಜಾಸ್ತಿ ಗ್ಯಾಪ್ ಕಾಣುತ್ತಲ್ಲ, ಹಂಗಾಗಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗಿದ್ದು ನಮ್ಮ ಹುಡುಗ ಬಂದ ಹೋದ. ಇನ್ನು ನನಗಿನ್ನೇನ್ ಮಾಡೋದು ಗೊತ್ತಾಗ್ತಿಲ್ಲ. ಸ್ನಾನ ಮಾಡೋಣ ಅಂತ ನೋಡಿದ್ರೆ ಗೀಸರ್ಲಿ ಗೀಸರ್ ಏನೋ ವರ್ಕಿಂಗ್ ಇದೆ, ಬಟ್ ಕರೆಂಟ್ ಇಲ್ಲ. ತಣ್ಣೀರಲ್ಲೇ ಸ್ನಾನ ಮಾಡ್ಕೊಂಡು ಒಂದು ರೌಂಡ್ ಹಿಂಗೆ ಬೀಟ್ ಆಗ್ತಾ ಇದ್ದೀನಿ. ಗೈಸ್, ಡ್ಯೂಟಿಗೆ ಹೋಗೋಣ. ರೆಸ್ಟ್ ಮುಗೀತು ಇವತ್ತಿನ ದಿನದ್ದು. ಮಧ್ಯಾಹ್ನ ಒಂದು ಸ್ಟಾಕ್ ಬರುತ್ತೆ, ಇಳಿಸ್ಬೇಕು. ಇವತ್ತಿನ ವ್ಲಾಗು ಸ್ವಲ್ಪ ಏನು ಕಂಟೆಂಟ್ ಇಲ್ಲ ಇವತ್ತು. ಇದೇ ತಿರ್ಗಾಡು ಮಚ್ಚ, ಹೋಗು ಮಚ್ಚ, ಬಾ ಮಚ್ಚ. ಮಚ್ಚ ಗುಡ್ ಈವ್ನಿಂಗ್. ರಾಕಿದು ನಿನ್ನೆ ಬೆಳಿಗ್ಗೆ ಒಂದು ರೌಂಡ್ ಗಾಡಿ ಓಡಿಸಿ nine nine ten nine ten kilometre complete ಆಗಿತ್ತು. ಒಳ್ಳೆ ಒಂದು ಒಂದು ರಬ್ ಒಂದೊಳ್ಳೆ ಪವರ್ ಬ್ಯಾಂಡ್ ಇತ್ತು ಗಾಡೀಲಿ, ಸೆಟ್ ಆಗ್ತಿರೋದಲ್ಲ. ಅದು ನಿಮಗೆ ತೋರ್ಸೋಣ ಯಾವ ಥರ ಸೆಟ್ ಆಗಿದೆ ಅಂತ. ವಿಡಿಯೋ ಎಲ್ಲ ರೆಡಿ ಮಾಡಿ ಇವತ್ತು ವ್ಲಾಗ್ನ ರೆಡಿ ಮಾಡಿ, Tamnail ರೆಡಿ ಮಾಡಿ, ಎಲ್ಲಾನು ರೆಡಿ ಮಾಡಿದ್ದೀನಿ.
ಎಕ್ಸ್ಪೋರ್ಟ್ ಒಂದು ಮಾಡಿರಲಿಲ್ಲ ವಿಡಿಯೋ, ಅದಕ್ಕೋಸ್ಕರ ಔಟ್ಲೆಟಲ್ಲಿ ಮಾಡೋಣ, ಚಾರ್ಜ್ ಇರಲಿಲ್ಲ ಅಂದ್ಕೊಂಡು ಸುಮ್ಮನೆ ಅದೇ. ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಸ್ಟೋರೇಜ್ ಕೇಳ್ತು. ಸೊ ಬ್ಯಾಡ್ದಿರೋದನ್ನೆಲ್ಲ ಡಿಲೀಟ್ ಮಾಡೋಣ ಅಂತೇಳಿ ಈ ವಿಡಿಯೋದು ನಾಲ್ಕು ಸ್ಟಾರ್ಟಿಂಗ್ ಬರೋ ಇದನ್ನ ಗಾಡಿ ಓಡಿಸಿರೋದನ್ನೇ ಸೇರಿಸಿ ಡಿಲೀಟ್ ಮಾಡಿದ್ದೀನಿ. ಅದು ಬಿನ್ನಲ್ಲಿ ಏನು ಮಾಡಿದ್ದೀನಿ ಅಂದರೆ ಡಿವೈಸ್ ಅಂದರೆ ಫುಲ್ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಎಡಿಟ್ ನಿಗುರ್ಕೊಂತು, ವ್ಲಾಗು ನಿಗುರ್ಕೊಂತು. ನೋಡೋಣ, ಅದು ಬರೀ ಲೈಟಾಗಿ ಸ್ಟ್ರೆಚ್ ಹೋಗಿದ್ದಷ್ಟೇ. ಅದೇ ಥರದ್ದು ವ್ಲಾಗ್ನ ನಾಳೆ ಸಂಡೇ ಅಲ್ಲ, ಇವತ್ತು ಶನಿವಾರ, ನಾಳೆ ಸಂಡೇ ಏನಾದ್ರು ಮಾಡಿ ಎಕ್ಸ್ಪೆನ್ಸ್ ಸಿಕ್ತಾಗ ಹಂಡ್ರೆಡ್ ಫ್ಯೂಯಲ್ ಹಾಕ್ಸ್ಕೊಂಡು ಸೋಮವಾರ ಒಳ್ಳೆ ಹೆಂಗಾಗಿ ಹೆಂಗೆ ಓಡ್ತಿದೆ ಅನ್ನೋದನ್ನು ತೋರ್ಸೋಣ. ಒಂಬೈನೂರಕ್ಕೆ ಇಂಜಿನ್ ಹೆಂಗೆ ಸೆಟ್ ಆಗಿದೆ ಅಂತ ಏನಂತೀರ? ಅದು ವಿಡಿಯೋ ಆ ವ್ಲಾಗ್ ಹೋಯ್ತಲ್ಲ ಅಂತ ಖುಷಿ, ಸಾರಿ ಬೇಜಾರಂತೂ ಏನು ಜಾಸ್ತಿ ಆಗಲಿಲ್ಲ. ಮೈಂಡು ಹೇಳಿದ್ದಿಷ್ಟೇ, ಹೋಯ್ತು ಅದಿನ್ ಮತ್ತೆ ನಿನ್ನ ಕೈಗೆ ಸಿಗಲ್ಲ, ಕೂಲಾಗಿರು. ಮುಂದೆ ಯಾವ ಥರ ಒಂದು ಹೋಗಿದೆ ಅಂದರೆ ಇನ್ನೊಂದು ಬರ್ಬೇಕಂದ್ರೆ ಏನೋ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ, ತಲೆಗೆ ಇಡ್ಸ್ಕೊಬೇಡ, ಸುಮ್ಮನಿರು ಅಂದ್ಕೊಂಡು ನನಗೆ ನಾನೇ ಸಮಾಧಾನ ಹೇಳ್ಕೊಂಡು ಹೋದ್ರೆ ಹೋಗುತ್ತೆ ಬಿಡಪ್ಪ ಅಂದ್ಕೊಂಡು ಸುಮ್ಮನಾಗಿ ನಿಮ್ಮ ಹತ್ರ ಹೇಳ್ಕೊಂಡು ಕೂತಿದ್ದೀನಿ. ಏನು ಮಾಡಲಿ ಗೊತ್ತಾಗ್ತಿಲ್ಲ. ಟೀ ಬ್ರೇಕು, ಈವ್ನಿಂಗ್ ಟೈಮು, ಬಂದೆ ಸುಮ್ಮನೆ ರೂಮಿಗೆ ಹಂಗೆ ಖರಾಬು.